ಮಹಾಭಾರತದ ಅರ್ಜುನನಿಗೆ ಎಷ್ಟು ಜನ ಹೆಂಡತಿಯರು ಗೊತ್ತಾ? ದ್ರೌಪದಿ ಒಬ್ಬ ಧೈರ್ಯಶಾಲಿ ಮತ್ತು ಸುಂದರ ರಾಜಕುಮಾರಿ, ಪಾಂಚಾಲ ರಾಜ ದ್ರುಪದನ ವಿಶೇಷ ಯಜ್ಞದ ಸಮಯದಲ್ಲಿ ಬೆಂಕಿಯಿಂದ ಜನಿಸಿದಳು. ವಿಧಿಯ ಒಂದು ತಿರುವಿನ ಕಾರಣ ಅವಳು ಐದು ಪಾಂಡವರ ಪತ್ನಿಯಾದಳು. ಶ್ರುತಕರ್ಮ arjuna ಮತ್ತು ದ್ರೌಪದಿಯ ಮಗ. ಸುಭದ್ರೆಯು ಯಾದವ ಕುಲದ ಶ್ರೀಕೃಷ್ಣ ಮತ್ತು ಬಲರಾಮರ ಪ್ರೀತಿಯ ಸಹೋದರಿಯಾಗಿದ್ದಳು. ಅವಳು ಅರ್ಜುನನ ನೆಚ್ಚಿನ ಪತ್ನಿಯಾಗಿದ್ದಳು ಮತ್ತು ದ್ವಾರಕೆಯಲ್ಲಿ ವಾಸಿಸುತ್ತಿದ್ದಳು. ಅಭಿಮನ್ಯು arjuna ಸುಭದ್ರೆಯ ಮಗ, ಕುರುಕ್ಷೇತ್ರದಲ್ಲಿ ಧೈರ್ಯದಿಂದ ಹೋರಾಡಿದ ಮಹಾನ್ ಯೋಧ. ಉಲೂಪಿ ನಾಗಲೋಕದ ರಾಜಕುಮಾರಿಯಾಗಿದ್ದಳು. ವನವಾಸದ ಸಮಯದಲ್ಲಿ ಅರ್ಜುನನು ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಹೋದನು. ಉಲೂಪಿ ಅವನನ್ನು ತನ್ನ ರಾಜ್ಯಕ್ಕೆ ಕರೆದೊಯ್ದು ಅವನ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಿದಳು. ಅವಳು ಅವನಿಗೆ ನೀರಿನ ಯುದ್ಧಗಳಲ್ಲಿ ಅಜೇಯನಾಗುವಂತೆ ಮಾಡುವ ವರವನ್ನು ನೀಡಿದಳು. ಐರಾವಣ arjuna ಉಲೂಪಿಯ ಮಗ, ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಒಬ್ಬ ವೀರಯೋಧ. ಚಿತ್ರಾಂಗದೆ ಮಣಿಪುರದ ರಾಜನ ಏಕೈಕ ಪುತ್ರಿಯಾಗಿದ್ದು, ಯೋಧ ರಾಜಕುಮಾರಿಯಾಗಿ ತರಬೇತಿ ಪಡೆದಿದ್ದಳು. ತನ್ನ ವನವಾಸದ ಪ್ರಯಾಣದ ಸಮಯದಲ್ಲಿ ಅರ್ಜುನನು ಮಣಿಪುರದಲ್ಲಿ ಅವಳನ್ನು ನೋಡಿದನು. ಅವಳ ಧೈರ್ಯದಿಂದ ಪ್ರಭಾವಿತನಾಗಿ ಅವಳ ತಂದೆಯಿಂದ ಅವಳನ್ನು ಮದುವೆ ಮಾಡಲು ಕೇಳಿದನು. ಅವಳು ಮಣಿಪುರದಲ್ಲಿಯೇ ಇದ್ದು ಅಲ್ಲಿ ಆಳ್ವಿಕೆ ನಡೆಸಿ ತಮ್ಮ ಮಗನನ್ನು ಬೆಳೆಸಿದಳು. ಬಬ್ರುವಾಹನ arjuna ಚಿತ್ರಾಂಗದೆಯ ಮಗ, ನಂತರ ಅರಿವಿಲ್ಲದೆ ತನ್ನ ಸ್ವಂತ ತಂದೆ ಅರ್ಜುನನ ವಿರುದ್ಧ ಹೋರಾಡಿದ ಮಹಾನ್ ಯೋಧ.